Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು ನಿನ್ನೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಕಾರಣಾಂತರಗಳಿಂದ ನಾನು ಸ್ವಲ್ಪ ಔಟ್ಸೈಡ್ ಇದ್ದೆ. ಸೊ ಅದರಿಂದ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಜೊತೆಗೆ ಕೆಲವೊಂದು ಸ್ಟಾಕ್ಸಲ್ಲಿನೂ ಕೂಡ ನಾವು ಇವತ್ತು ಟ್ರೇಡನ್ನು ಮಾಡಿದ್ವಿ. ಯಾವೆಲ್ಲ ಸ್ಟಾಕ್ಸಲ್ಲಿ ನಾವು ಯಾವಾಗ ಟ್ರೇಡ್ ಮಾಡಿದ್ವಿ ಅಂತಲೂ ಕೂಡ ನಾನು ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಸೊ ಇವತ್ತು ನಿಫ್ಟಿಯಲ್ಲಿ ನಾವು ನೋಡಿ, ನಮಗೆ ಬೆಳಿಗ್ಗೆನೆ ಮಾರ್ಕೆಟಲ್ಲಿ ಒಂದು ಗ್ಯಾಪ್ ಅಪ್ ಓಪನ್ ಆಯಿತು. ನೋಡಿ, ಮಾರ್ಕೆಟ್ ಇಲ್ಲಿ ಕ್ಲೋಸ್ ಆಗಿತ್ತು ಎಸ್ಟರ್ಡೇ. ಸೊ ಎಸ್ಟರ್ಡೇದು ಸ್ವಲ್ಪ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನೋಡಿ. ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ ನಿನ್ನೆ ಇಲ್ಲಿ ಎಡ್ಜ್ ಪಾಯಿಂಟ್ ಆಗಿತ್ತು. ಸೊ ಇಲ್ಲಿಂದ ಫರ್ದರ್ ಮಾರ್ಕೆಟ್ ಡೌನ್ ಸೈಡ್ಗೆ ಬಂದು ಇಲ್ಲಿ ನಮಗೆ ಕ್ಲೋಸ್ ಆಗಿತ್ತು. ಸೊ ನೋಡಿ, ಇವತ್ತು ಬೆಳಿಗ್ಗೆ ಮಾರ್ಕೆಟಲ್ಲಿ ನಮಗೆ ಒಂದು ಗ್ಯಾಪ್ ಅಪ್ ಆಯಿತು. ಗ್ಯಾಪ್ ಅಪ್ ಆಗಿದ ತಕ್ಷಣ ಬೆಳಿಗ್ಗೆನೆ ನಮಗೆ ಸ್ಪೀಡ್ ಸಿಗ್ನಲ್ ಬೈ ಕೊಡ್ತು. ಸೊ ಇಲ್ಲಿ ಬೈ ಕೊಟ್ಟಾಗ ನೋಡಿ, ನಮಗೆ ಕ್ಲಿಯರ್ ಬೈ ಕೊಡಬೇಕು. ಅಂದರೆ ಇದು ಬೈ ಕೊಟ್ಟಾಗ ನಮ್ಗೆ ಯಾವುದೇ ಒಂದು ಡೈನಮಿಕ್ ಕಾಷನು ಅಥವಾ ಯಾವುದೇ ಒಂದು ಸಿಗ್ನಲ್ ನಮಗೆ ಅಡ್ಡವಾಗಿರಬಾರ್ದು. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಮುಂದೆನೇ ಇದೆ. ಬೈ ಕೊಟ್ಟಾಗ ಇದು ಆಲ್ರೆಡಿ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ. ಸೊ ಈ ರೀತಿ ಟೈಮಲ್ಲಿ ನಾವು ಇಂಥ ಒಂದು ಟ್ರೇಡನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಯಾಕೆಂದರೆ ನಮಗೆ ಕ್ಲಿಯರ್ ಬೈ ಕೊಡಬೇಕು. ಇದು ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ ಈ ಲಾಂಗ್ ಸಿಗ್ನಲ್ ಮತ್ತು ಮಿಡ್ ಸಿಗ್ನಲ್ ಇಲ್ಲೇ ಇರೋದ್ರಿಂದ, ಓಕೆ, ಇದ್ರ ಮೇಲ್ಗಡೆ ಹೋಗಿ ಇದು ಕೂಡ ನಮಗೆ ಬೈ ಕೊಟ್ಟರೆ, ಸೊ ಅವಾಗ ನಾವು ಬೇಕಾದರೆ ಬೈಯಿಂಗ್ ಆಪರ್ಚುನಿಟಿನ ತಗೊಬೋದು ಅಪ್ಸೈಡ್ಗೆ. ನೋಡಿ, ನಾನು ಈಗ ರೀಸೆಂಟ್ ಆಗಿಂದ ಕೆಲವೊಂದು ಈಕ್ವಿಟೀಸ್ ಎಲ್ಲ ನಾನು ಟ್ರೇಡ್ ಮಾಡ್ತಾ ಇದ್ದೀನಿ. ಸೊ ಅದರಿಂದ ನನಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಇದ್ದರೆ ಮಾತ್ರ ನಾನು ಅಂಥ ಟ್ರೇಡನ್ನು ಮಾತ್ರ ತಗೊಂತೀನಿ. ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಸಿಗೋವರೆಗೆ ನಾನು ವೆಯ್ಟ್ ಮಾಡ್ತೀನಿ. ಸೊ ಅಲ್ಲಿವರೆಗೆ ನಾನೇನು ಮಾಡ್ತೀನಿ, ಬೇರೆ ಸ್ಟಾಕ್ಸ್ಗಳಲ್ಲಿ ಅಥವಾ ಬೇರೆ ಈಕ್ವಿಟೀಸಲ್ಲಿ ನಮಗೆ ಯಾವೆಲ್ಲ ಸ್ಟಾಕ್ಗಳು ನಮಗೆ ಕ್ಲಿಯರ್ ಬೈಯಿಂಗನ್ನು ಕೊಟ್ಟಿರುತ್ತೆ, ಸೊ ಅಂಥ ಸ್ಟಾಕ್ಗಳಲ್ಲಿ ನಾನು ಟ್ರೇಡನ್ನು ತಗೊಂತೀನಿ. ಹಾಗಾದ್ರೆ ನಾಳೆ ನಾವು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ಇಲ್ಲಿ ಬಾಟಮಲ್ಲೂ ಕೂಡ ವೀಕ್ಲಿ ಕಾಷನ್ ಬಂದಿದೆ. ಸೊ ವೀಕ್ಲಿ ಕಾಷನ್ ಇಂದ ನಮಗೆ ಮೇಲ್ಗಡೆ ಹೋಗ್ತಾ ಇದೆ. ಸೊ ಇಲ್ಲಿ ನಮಗೆ ನಾಳೆ ಈ ಪರ್ಪಲ್ ಲೈನ್ ಮತ್ತೆ ಗ್ರೀನ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದ್ರೆ, ಸೊ ಅದೇ ಟೈಮಲ್ಲಿ ನಮಗೆ ಈ ರೈಟ್ ಸೈಡ್ ಇಂಟ್ರಾವೀಕ್ ಕಾಣಿಸ್ತಾ ಇದೆಯಾ? ಸ್ವಲ್ಪ ಝೂಮ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಮಾರ್ಕೆಟ್ ಇವಾಗ ಇಲ್ಲಿ ಕ್ಲೋಸ್ ಆಗಿದೆ ಅಲ್ವಾ? ಸೊ ನಾಳೆ ಈ ಪರ್ಪಲ್ ಲೈನ್ ಮತ್ತೆ ಗ್ರೀನ್ ಲೈನ್ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದ್ರೆ, ಸೊ ಅವಾಗ ನಾವು ಫರ್ದರ್ ನಾವು ಕಾಲ್ ಕಡೆ ನಾವು ಇಂಟ್ರೆಸ್ಟ್ ಇರ್ತೀವಿ. ಸೊ ಇನ್ ಕೇಸ್ ಆ ಥರ ಆಗಲಿಲ್ಲ, ಫರ್ದರ್ ನಮಗೆ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆದರೆ, ಈ ಸ್ಪೀಡ್ ಸಿಗ್ನಲ್ ಏನು ಬೈ ಕೊಟ್ಟಿದೆ ಅದೇ ಸ್ಪೀಡ್ ಸಿಗ್ನಲ್ ನಮಗೆ ಡೌನ್ ಬಂದು ಸೆಲ್ ಕೊಟ್ಟರೆ, ಸೊ ಅದು ನಮಗೆ ಕ್ಲಿಯರ್ ಸೆಲ್ ಕೊಟ್ಟರೆ, ಆವಾಗ ನಾವೇನು ಮಾಡ್ತೀವಿ, ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಈ ರೀತಿ ಆದಾಗ ನಾವು ಕಾಲ್ ಆಪ್ಷನ್ ತಗೊಂತೀವಿ, ಈ ರೀತಿ ಆದ್ರೆ ನಾವು ಪುಟ್ ಆಪ್ಷನ್ ತಗೊಂತೀವಿ. ಇದಿಷ್ಟೇ ಸಿಂಪಲ್ ನಿಫ್ಟಿಯಲ್ಲಿ. ಇನ್ನು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಲೂ ಕೂಡ ನಮಗೆ ನಿಫ್ಟಿ ಥರನೇ ಒಂದು ಸೇಮ್ ಸಿಮಿಲಾರಿಟಿನೇ ಸಿಚುವೇಶನ್ ಅಲ್ಲಿ ಇದೆ.
ಏನಂದ್ರೆ ನಾಳೆನೂ ಕೂಡ ನಮಗೆ ಬ್ಯಾಂಕ್ ನಿಫ್ಟಿಲಿ ಇವತ್ತು ನೋಡಿ, ಇವತ್ತು ಇಲ್ಲಿ ಒಂದು ಟೈನಿ ಜಿಗ್ಜಾಗ್ ಬಂತು, ಬಾಟಮ್ ಬಂತು, ಮತ್ತೆ ಇಲ್ಲಿಂದ ಮತ್ತೆ ಮೇಲೋಗಿ ಇದೆಲ್ಲ ಮೇಲ್ಗಡೆ ಬಾಟಮ್ ಅಲ್ಲಿ ಇಲ್ಲಿ ಬಂದಾಗ ಇಲ್ಲಿ ಏನಾಗಿದೆ ಅಂತ ನಿಮ್ಗೆ ಇದ್ರಲ್ಲಿ ಗೊತ್ತಾಗಲ್ಲ. ನೋಡಿ, ID 1 ಅಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಆ ಬಾಟಮ್ ಇಂದ ಏನಕ್ಕೆ ರಿವರ್ಸಲ್ ಆಗಿದೆ ಅಂದ್ರೆ. ನೋಡಿ, ನಾನಿವಾಗ ID 1 chart ಅಲ್ಲಿ ಇದ್ದೀನಿ. ID 1 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 5 ಮಿನಿಟ್ಸ್ ಇರುತ್ತೆ. ಬೆಳಿಗ್ಗೆ ನಮಗೆ ಬ್ಯಾಂಕ್ ನಿಫ್ಟಿಲಿ ಕೂಡ ಒಂದು ಗ್ಯಾಪ್ ಅಪ್ ಓಪನ್ ಆಯಿತು. ಅಲ್ಲಿಂದ ಮಾರ್ಕೆಟ್ ಫರ್ದರ್ ಅಪ್ ಸೈಡ್ಗೆ ಮೂವ್ ಆಯಿತು. ಇಲ್ಲಿ ನಮಗೆ ಒಂದು ಜಿಗ್ಜಾಗ್ ಬಂತು. ಓಕೆ, ಸೊ ಜೊತೆಗೆ ನಮಗೆ ಮಾರ್ಕೆಟ್ ಅಲ್ಲಿ ಸೈಡ್ ವೇಸ್ ಕೂಡ ಸ್ಟಾರ್ಟ್ ಆಯಿತು. ಸೈಡ್ ವೇಸ್ ಸ್ಟಾರ್ಟ್ ಆಗಿರೋದು ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಈ ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಅಲ್ಲಿ ಸೈಡ್ ವೇಸ್ ಇದೆ ಅಂತ. ಓಕೆ, ಸೊ ಜೊತೆಗೆ ನಮ್ಗೆ ಇಲ್ಲಿ ಬಾಟಮ್ ಅಲ್ಲೂ ಕೂಡ ನೋಡ್ಬೋದು ಸೈಡ್ ವೇಸ್ ನಾವು ಅಂತ. ಸೊ ಇಲ್ಲಿ ನಾವು ಪುಟ್ ಆಪ್ಷನ್ ನ ಬೈ ಮಾಡ್ಕೊಂಡಿದ್ರು ಕೂಡ ಇಲ್ಲಿಂದ ಡೌನ್ ಬಂದು ಬಾಟಮ್ ಅಲ್ಲಿ ನೋಡಿ ಇಲ್ಲೊಂದು ಜಿಗ್ಜಾಗ್ ಬಂದಾಗ ಮತ್ತೆ ಇಲ್ಲಿಂದ ಮೇಲೋಗಿ ಮತ್ತೆ ಡೌನ್ ಬಂದು ಸೈಡ್ ವೇಸ್ ಮಾಡಿ ನಮಗೆ ಈ ಬಾಟಮ್ ಅಲ್ಲಿ ಯಾವಾಗ ನಮಗೆ ಇಷ್ಟು ಜಿಗ್ಜಾಗ್ಗಳು ಬಂತು, ಸೊ ಇಲ್ಲಿಂದ ನಮಗೆ ಫರ್ದರ್ ಮಾರ್ಕೆಟ್ ಅಪ್ಸೈಡ್ಗೆ ಮೂವ್ ಆಯಿತು. ಜೊತೆಗೆ ಇದೇ ಜಾಗದಲ್ಲಿ ನಮಗೆ ಸೈಡ್ ವೇಸ್ ಎಂಡ್ ಸೈನ್ ಆಯಿತು. ಅಂದ್ರೆ ಸೈಡ್ ವೇಸ್ ನೋಡಿ ಇಲ್ಲಿವರೆಗೆ ಬಂದು ಮಾರ್ಕೆಟ್ ಬಂದು ಇಲ್ಲಿವರೆಗೆ ಬಂದು, ಸೊ ಇಲ್ಲಿ ವೈಟ್ ಲೈನ್ ಎಂಡ್ ಆಯಿತು. ಅಂದ್ರೆ ಸೈಡ್ ವೇಸ್ ಇಲ್ಲಿಗೆ ಮುಗೀತು ಅಂತ. ಸೊ ಇಲ್ಲಿ ಸೈಡ್ ವೇಸ್ ಮುಗಿದ್ಮೇಲೆ ಸೊ ಎಂಡಿಂಗ್ ಟೈಮಲ್ಲಿ ಮಾರ್ಕೆಟ್ ಬಂದು ಇಲ್ಲಿಂದ ಮತ್ತೆ ಒಂದು ಅಪ್ಸೈಡ್ಗೆ ಮೂವ್ ಆಯಿತು. ಸೊ ಬ್ಯಾಂಕ್ ನಿಫ್ಟಿಲೂ ಕೂಡ ನಮಗೆ ಸೇಮ್ ನಿಫ್ಟಿ ಥರನೇ ಇಲ್ಲೂ ಕೂಡ ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು, ID 3 long signal ಮತ್ತು ಮಿಡ್ ಸಿಗ್ನಲ್ ಮೇಲ್ಗಡೆ. ಸೊ ಜೊತೆಗೆ ಇಲ್ಲಿ ಇಂಟ್ರಾ ವೀಕಲ್ಲೂ ಕೂಡ ನಮಗೆ ಈ ಪರ್ಪಲ್ ಲೈನ್ ಗ್ರೀನ್ ಲೈನ್ ಏನು ಕಾಣಿಸ್ತಾ ಇದೆ, ಹಸಿರು ಲೈನ್ ಮತ್ತು ಪರ್ಪಲ್ ಲೈನ್, ಸೊ ಇದ್ರ ಮೇಲೆ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಕ್ಲೋಸ್ ಆದಾಗ ನಮಗೆ ಇಲ್ಲಿ ಬೈ ಲಾಂಗ್ ಆಕ್ಟ್ now ಅಂತ ಬರಬೇಕು. ಜೊತೆಗೆ ಇಲ್ಲಿ ಸೆಲ್ ಸಿಗ್ನಲ್ ಅಂತ ಇರೋದು ನಮಗೆ ಬೈ ಸಿಗ್ನಲ್ ಅಂತ ಕನ್ವರ್ಟ್ ಆಗುತ್ತೆ. ಸೊ ಬೈ ಸಿಗ್ನಲ್ ಅಂತ ಬರುತ್ತೆ ಇಲ್ಲಿ ಯಾವಾಗ ನಮಗೆ ಈ ಕ್ಯಾಂಡಲ್ ಕ್ಲೋಸ್ ಆಗಿ ನಮಗೆ ಈ ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಮೇಲ್ಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಗುತ್ತೆ. ಸೊ ಈ ಜಾಗದಲ್ಲಿ ನಮಗೆ ಬೈ ಸಿಗ್ನಲ್ ಅಂತ ಬರುತ್ತೆ. ಸೊ ಅಲ್ಲಿ ನಾವು ಕಾಲ್ ಆಪ್ಷನ್ ತಗೊಂತೀವಿ. ಇನ್ ಕೇಸ್ ಆ ಥರ ಆಗದೇನೆ, ಇನ್ ಕೇಸ್ ಬ್ಯಾಂಕ್ ನಿಫ್ಟಿ ನಮಗೆ ಡೌನ್ ಸೈಡ್ಗೆ ಮೂವ್ ಆದರೆ ಇಲ್ಲಿ ಪ್ರೀವಿಯಸ್ ಡೈನಾಮಿಕ್ ಕಾಷನ್ ಏನಿದೆ, ಸೊ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಫರ್ದರ್ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ನಾಳೆ ಏನಾದರೂ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಆವಾಗ ನಮಗೆ ಪಾಸಿಟಿವ್ ಸೆಂಟಿಮೆಂಟ್ ನಮಗೆ ಸ್ಟಾರ್ಟ್ ಆಯಿತು ಅಂತ ಬ್ಯಾಂಕ್ ನಿಫ್ಟಿಲಿ. ಸೊ ಇದಿಷ್ಟು ಬ್ಯಾಂಕ್ ನಿಫ್ಟಿಲಿ ಆಯಿತು. ಇವತ್ತು ನಾವು ಯಾವ ಎರಡು ಸ್ಟಾಕಲ್ಲಿ ಟ್ರೇಡ್ ಮಾಡಿದ್ವಿ ಅಂದರೆ, ಒಂದು ಝೈಡಸ್ ಲೈಫ್. ಝೈಡಸ್ ಲೈಫಲ್ಲಿ ನಮಗೆ ಇವತ್ತೊಂದು ಟ್ರೇಡನ್ನು ತಗೊಂಡ್ವಿ. ಯಾವಾಗ ಈ ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಮೇಲ್ಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಈ ಕ್ಯಾಂಡಲ್ ಬಂದು ನಮಗೆ ಕ್ಲೋಸ್ ಆಗಿದ್ದು ಬೆಳಿಗ್ಗೆ 10 ಗಂಟೆಲಿ. ಅಂದರೆ ಬೆಳಿಗ್ಗೆ ನಮಗೆ ಬೆಳಿಗ್ಗೆ 10 ಗಂಟೆಲಿ ಈ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಯಿತು. ಇಲ್ಲಿ ನಾವು ಕಾಲ್ ಆಪ್ಷನ್ನ ಎಂಟ್ರಿ ತಗೊಂಡ್ವಿ. ಇದು ಕ್ಯಾಂಡಲ್ ಕ್ಲೋಸ್ ಆದಾಗ ನಾವು ಕಾಲ್ ಆಪ್ಷನ್ ಎಂಟ್ರಿ ತಗೊಂಡ್ವಿ. ಸೊ ಇಲ್ಲಿಂದ ಮಾರ್ಕೆಟ್ ಸ್ವಲ್ಪ ಸೈಡ್ ವೇಸ್ ಮಾಡಿ ಎಂಡ್ ಆಫ್ the day ನಮಗೆ ಒಂದೊಳ್ಳೆ ಅಪ್ ಸೈಡ್ಗೆ ಮೂವ್ ಆಯಿತು ಝೈಡಸ್ ಲೈಫಲ್ಲಿ. ಸೊ ಇನ್ನೊಂದು ಸ್ಟಾಕ್ ಯಾವ್ದ್ರಲ್ಲಿ ನಾವು ಟ್ರೇಡ್ ಮಾಡಿದ್ವಿ ಅಂದರೆ ಕಾಲ್ಪಾಲಲ್ಲಿ ಒಂದು ಟ್ರೇಡನ್ನು ತಗೊಂಡ್ವಿ. ಸೊ ಇದನ್ನು ಕೂಡ ಬೆಳಿಗ್ಗೆ ನಮಗೆ ಬೆಳಿಗ್ಗೆನೇ 9:30ಗೆ ಈ ಸ್ಪೀಡ್ ಸಿಗ್ನಲ್ ನಮಗೆ ಬೈಕ್ ಕೊಟ್ಟಿತ್ತು. ಓಕೆ, ಈ ಸ್ಪೀಡ್ ಸಿಗ್ನಲ್ ನಮಗೆ 9:30ಯಲ್ಲಿ ನಮಗೆ ಬೈಕ್ ಕೊಟ್ಟಿತ್ತು.
ಸೊ ಇಲ್ಲಿ ನಾವು ಒಂದು ಕಾಲ್ ಆಪ್ಷನ್ನ ಎಂಟ್ರಿ ತಗೊಂಡ್ವಿ ಈ ಕ್ಯಾಂಡಲ್ ಕ್ಲೋಸ್ ಆದಾಗ. ಸೊ ಇದು ಕೂಡ ನಮಗೆ ಸೈಡ್ ವೇಸನ್ನು ಮಾಡಿ ಅದನ್ನು ಕೂಡ ಎಂಡ್ ಆಫ್ the day ನಮಗೆ ಒಂದು ಅಪ್ ಸೈಡ್ಗೆ ಮೂವ್ ಆಯಿತು. ಇವೆರಡೂ ಸ್ಟಾಕ್ ಕೂಡ ನಾಳೆಗೆ ಹೋಲ್ಡ್ ಮಾಡಿದ್ದೀವಿ. ಸೊ ನಾಳೆನೂ ಕೂಡ ಒಂದು ಪಾಸಿಟಿವ್ ಮೂವ್ ಆಗುವಂಥ ಚಾನ್ಸಸ್ ಇದೆ ಇವೆರಡು ಸ್ಟಾಕಲ್ಲಿ. ಸೊ ನಾನು ಏನಕ್ಕೆ ಈ ಸ್ಟಾಕ್ಗಳನ್ನ ಚೂಸ್ ಮಾಡ್ತೀನಿ ಅಂದರೆ, ಈ ಸ್ಟಾಕ್ಗಳಲ್ಲಿ ನಮಗೆ ಡೈಲಿ ಟ್ರೆಂಡ್ ಆಗಿರ್ಬೋದು ಅಥವಾ ವೀಕ್ಲಿ ಟ್ರೆಂಡ್ ಆಗಿರ್ಬೋದು, ಇದೆಲ್ಲವೂ ಕೂಡ ನಮಗೆ ಪಾಸಿಟಿವ್ ಅಲ್ಲೇ ಇರುತ್ತೆ. ಜೊತೆಗೆ ಡೈನಾಮಿಕ್ ಮೇಜರ್ ಕಾಜನ್ನು ಕೂಡ ನಮಗೆ ಅಂಥ ಒಂದು ಡೌನ್ ಬರುವಂಥ ಮೂಮೆಂಟ್ಗಳು ಯಾವುದು ಕೂಡ ಡೈನಾಮಿಕ್ ಕಾಜನ್ ನಮಗೆ ಮೇಲ್ಗಡೆ ಇರೋದಿಲ್ಲ. ಓಕೆ, ಸೊ ಅದರಿಂದ ನಾನು ಪಾಸಿಟಿವಲ್ಲಿ ಯಾವ ಒಂದು ಸ್ಟಾಕ್ಸ್ಗಳು ಮೂವ್ ಆಗ್ತಾ ಇರುತ್ತೆ, ಸೊ ಅಂಥ ಸ್ಟಾಕ್ಗಳಲ್ಲಿ ನಾನು ಬೈಯಿಂಗ್ ಆಪರ್ಚುನಿಟಿನ ನೋಡ್ತಾ ಇರ್ತೀನಿ. ಸೊ ಅದು ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿನ ಕೊಟ್ಟಾಗ ಆವಾಗ ನಾನು ಆ ಡೈರೆಕ್ಷನ್ ಕಡೆ, ಅಂದರೆ ಯಾವ ಒಂದು ಡೈರೆಕ್ಷನ್ ಕಡೆ ಫೇವರ್ ಆಗಿ ನಮಗೆ ಎಂಟ್ರಿ ಸಿಗುತ್ತೆ, ಅಂದರೆ ಮಾರ್ಕೆಟು ಯಾವ ಡೈರೆಕ್ಷನ್ ಕಡೆ ಮೂವ್ ಆಗ್ತಾ ಇರುತ್ತೆ ಅದೇ ಡೈರೆಕ್ಷನ್ ಕಡೆ ನಮಗೆ ಎಂಟ್ರಿ ಸಿಕ್ಕಿದಾಗ ಸೊ ಅಂಥ ಸ್ಟಾಕಲ್ಲಿ ನಾವು ಟ್ರೇಡನ್ನು ತಗೊತೀವಿ. ಸೊ ಇವತ್ತು ನಾವು ಟ್ರೇಡ್ ತಗೊಂಡಂಥ ಸ್ಟಾಕ್ಗಳು ಇವೆರಡರಲ್ಲಿ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಬಂದು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching.